ಅವೆಲ್ಲ ಭ್ರಮೆ ಒಳಗೆ ಇದ್ದಾರೆ ಅವರು. ಅವ್ರಿಗೆ ಜನ ತಿರಸ್ಕರಿಸಿದ್ರು ಅಂಥದ್ದೆಲ್ಲ ಮಾನ ಮರ್ಯಾದಿಲ್ಲದ ಮಾತುಗಳಿವೆಲ್ಲ. ಸರ್ಕಾರ ಬಿದ್ದು ಹೋಗುತ್ತೆ, ಸರ್ಕಾರ ತಂದು ಬಿಡ್ತೀವಿ, ಇದು ಪ್ರಜಾಪ್ರಭುತ್ವದ ವಿರೋಧಿ ಮಾತುಗಳನ್ನ ಒಬ್ರು ಮಂತ್ರಿಗಳಾದವ್ರು ಮಾತಾಡ್ತಾರೆ. ತನ್ನಿಂದ ತಾನೇ ಬಿದ್ದು ಹೋಗ್ತೈತೆ ಅಂದ್ರೆ ಇವ್ರೇನ್ ಮಾಡಕತ್ತಾರ ಹಂಗಾದ್ರೆ? ಇವರು ಹಗಲ್ಗನಸು ಕಾಣ್ತಾರೆ, ಅದೇನು ಆಗ್ಲಾರ್ದ ಕೆಲಸ. ಬಟ್ ಅವ್ರಿಗೆ ಆ ರೂಢಿ ಬಿದ್ದುಬಿಟ್ಟಿದೆ. ಜನ ತಿರಸ್ಕರಿಸಿದ ನಂತರ ಹೆಂಗಾರ ಮಾಡಿ ಯಾರಿಗಾರ ಯಾರ ವೀಕ್ನೆಸ್ ಏನಿದೆ, ಇದೇನಿದೆ, ಅವ್ನ ಖರೀದಿ ಮಾಡೋಣ, ಅದು ಮಾಡೋಣ ಅಂತ ಭ್ರಮೆಯೊಳಗೆ ಅವ್ರ ಜೀವನ. ಯಾವತ್ತೂ ಬಿಜೆಪಿಗೆ ಜನ, ಕರ್ನಾಟಕ ಜನತೆ ಒಮ್ಮೆನೂ ಬೆಂಬಲ ಕೊಟ್ಟಿಲ್ಲ. ಸಂಪೂರ್ಣವಾಗಿ ಸಂಪೂರ್ಣ ಬೆಂಬಲ ಕೊಟ್ಟು ಸರ್ಕಾರ ನಡೆಸಿದಂತೇಳಿ ಕರ್ನಾಟಕ ರಾಜ್ಯದ ಜನತೆ ಒಮ್ಮೆನೂ ಕೊಟ್ಟಿಲ್ಲ. ಯಾವಾಗಲೂ ಅಡ್ಡದಾರಿ ಹಿಡ್ಕೊಂಡು ಇವರು ಅಧಿಕಾರ ಮಾಡ್ತಾರೆ. ಇದು ಅವ್ರಿಗೆ ನಾನು ಜನ ನಮ್ಮ ಬೆಂಬಲ ಕೊಡುವವರಿಗೆ ನಾನು ಇರ್ಬೇಕು ಅನ್ನುವಂಥ ಇರಾದೆನೇ ಇಲ್ಲ ಅವ್ರಿಗೆ. ಹೆಂಗಾರ ಮಾಡಿ ಪವರ್ ತಗೋಬೇಕು, ಏನಾರ ಮಾಡಿ ಪವರ್ ತಗೋಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.